ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ Vasudeva Astrogold YouTube ಚಾನಲ್ಲೇ ನಿಮಗೆ ಸೈಂಟಿಫಿಕ್ ಅಂಡ್ ಅಕ್ಯುರೇಟ್ ಇನ್ಫಾರ್ಮೇಷನ್ಸ್ ನಾನು ಕೊಡ್ತಾ ಬಂದಿದ್ದೀನಿ. ಪ್ರತಿಯೊಂದು ಎಪಿಸೋಡಲ್ಲೂ ನಾನು ಎಷ್ಟು ಮಾಹಿತಿ ನಿಮ್ಗೆ ಬೇಕೋ ಅಷ್ಟನ್ನೇ ತಿಳಿಸ್ತಾ ಹೋಗ್ತೀನಿ. ನಿಮ್ಗೆ ಯಾವುದೇ ರೀತಿಯ ದೋಷ ಆಗಲಿ, ಯಾವುದೇ ರೀತಿಯ ಎದುರಿಸೋದಾಗಲಿ, ಯಾವುದೇ ರೀತಿಯ ಜೀವನದಲ್ಲಿ ಕಂಟಕ, ದೋಷ, ಅಪಘಾತ ಈ ರೀತಿ ಎದುರಿಸುವಂಥದ್ದು ನಮ್ಮ ಈ ಚಾನೆಲ್ Vasudeva Astrogold ಚಾನಲಲ್ಲಿ ಯಾವತ್ತೂ ಮಾಡಲ್ಲ. ನಮ್ಮ ದಶಾಭುಕ್ತಿಗಳಲ್ಲಿ ನೆಗೆಟಿವ್ ಅಂತ ನೋಡ್ತೀವಿ. ನಮ್ಮ ಮನುಷ್ಯನಿಗೆ ಯಾವಾಗಲೂ ಪ್ಲಸ್ ಅಂಡ್ ಮೈನಸ್ ಇದ್ದೇ ಇರುತ್ತೆ, ಗುಡ್ ಅಂಡ್ ಬ್ಯಾಡ್ ಪ್ರತಿಯೊಂದರಲ್ಲೂ ಇರುತ್ತೆ. ಆ ಟೈಮಿಂಗ್ಸ್ ಯಾವಾಗ ಅನ್ನೋದು ತಿಳ್ಕೊಳ್ಳೋದಷ್ಟೇ ಜ್ಯೋತಿಷ್ಯ. ಅದು ಬಿಟ್ಟು ಜ್ಯೋತಿಷ್ಯ ಶಾಸ್ತ್ರ ಬಿಟ್ಟು ಅದು ಔಟ್ ಆಫ್ ಬೌಂಡ್ರಿ. ಎಷ್ಟೊಂದು ಜನ ಏನಾಗಿದೆ ಅಂದ್ರೆ ನಮ್ಮ ಸರ್ಕಲ್ ಬಿಟ್ಟು ಎಲ್ಲಾನು ಹೇಳ್ತಾ ಇದ್ದಾರೆ, ಏನ್ ಬೇಕು ಮನುಷ್ಯನಿಗೆ ಅದನ್ನ ಹೇಳ್ತಾ ಇಲ್ಲ. ಈಗ ಪ್ರೆಸೆಂಟ್ ಏನ್ ನಡೀತಾ ಇದೆ ಅದನ್ನ ಒಂದ್ ಬಿಟ್ಟು ಇನ್ನೆಲ್ಲ ಹೇಳ್ತಾ ಇದ್ದಾರೆ. ಆ ದಶಾಭುಕ್ತಿ ಸಿಸ್ಟಮ್ ಬಿಟ್ಟು ನಿಮ್ಗೆ ಯಾವ ದೋಷ ಇದೆ, ಈ ದೋಷ ಇದೆ, ಲಗ್ನದಿಂದ ಏಳನೇ ಮನೆಯಲ್ಲಿ ಈ ಕಾಂಬಿನೇಷನ್ಸ್ ಇದೆ, ನಿಮ್ಗೆ ಅದಕ್ಕೆ ಮದುವೆ ಆಗ್ತಾ ಇಲ್ಲ, ಈ ರೀತಿ ಸಬ್ಜೆಕ್ಟ್ ಹೇಳಿ ಎಷ್ಟೊಂದು ಜನಕ್ಕೆ ಎದುರಿಸ್ತಾ ಇದ್ದಾರೆ. ನನ್ನ ಈ ಚಾನೆಲ್ ಅಲ್ಲಿ ನಿಮ್ಗೆ ಯಾವುದೇ ರೀತಿಯ ಭಯ ಪಡುವಂತ ಅವಶ್ಯಕತೆ ಇಲ್ಲ. ನಿಮ್ಗೆ ಮಾಹಿತಿ ಎಷ್ಟು ಬೇಕು ಒಂದು ಸಬ್ಜೆಕ್ಟ್ಗೆ ಅಷ್ಟು ನಿಖರವಾಗ ಮಾಹಿತಿ ಕೊಡ್ತೀನಿ, ಯಾವುದೇ ರೀತಿಯ ಎದುರುಕೊಳ್ಳುವಂತ ಅವಶ್ಯಕತೆ ಇಲ್ಲ. ಇವತ್ತಿನ ವಿಚಾರ ಏನಪ್ಪಾ ಅಂದ್ರೆ ಭಾನುವಾರ ಜನನ. ಈ ಸಂಡೇ ಹುಟ್ಟಿರೋರು ಹೆಂಗಿರ್ತಾರೆ ಅಂತ ತಿಳಿಸೋದಾದ್ರೆ, ಮೊದಲನೇದಾಗಿ ಸಂಡೇ ಹುಟ್ಟಿರೋರು ಸ್ಟ್ರಾಂಗ್ ಆಗಿರ್ತಾರೆ. ಜೀವನದಲ್ಲಿ ಅವ್ರು ಯಾರಿಗೂ ಭಯ ಪಡಲ್ಲ. ಆ ಹೆಂಗೆ ಸೂರ್ಯನ ಸುತ್ತ ಹೆಂಗೆ ನವಗ್ರಹಗಳು ಸುತ್ತುತ್ತಾ ಇರುತ್ತೋ ಹಂಗೆ ಸಂಡೇ ಹುಟ್ಟಿರೋವ್ರ ಜೊತೆ ಸುತ್ತುತ್ತಾ ಇರ್ತಾರೆ ಜನ. ಆ ಅದು ಗೌರ್ಮೆಂಟ್ ಜಾಬಲ್ಲಾಗ್ಲಿ ಪ್ರೈವೇಟ್ ಜಾಬ್ ಆಗ್ಲಿ, ಯಾರು ಅಂದ್ರೆ ಸೂರ್ಯನ ಅಂಶ ಅವರಲ್ಲಿ ಬಂದಿರುತ್ತೆ. ಸೂರ್ಯನ ಕ್ಯಾರೆಕ್ಟರಿಸ್ಟಿಕ್ಸ್, ಸೂರ್ಯನ ತತ್ವ ಆ ಮನುಷ್ಯನ ಮೇಲೆ ಬಂದಿರುತ್ತೆ. ಇದು ನಮ್ಮ ಜಾತಕ ಮತ್ತೆ ಹುಟ್ಟಿರುವಂಥದ್ದು ನೋಡಿ, ನಾನು ಹುಟ್ಟಿರುವಂಥದ್ದು ಆ ದಿವಸದ್ದು ಸೂರ್ಯನ ಪ್ರಭಾವ ಬೀರುತ್ತೆ. ಮೇಯ್ನ್ ಆಗಿ ನಮ್ಮ ದಶಾಭುಕ್ತಿ ಮತ್ತೆ ನಮ್ಮ ಜಾತಕ ಇದೆರಡು ಸೇರಿದಾಗ ನಂಬರ್ ಒನ್ ಪೊಸಿಷನ್ಗೆ ಹೋಗ್ತಾರೆ. ಇವೆರಡು ಇಂಪ್ಲಿಮೆಂಟ್ ಮಾಡ್ಕೋಬೇಕು. ಈಗ ಸಂಡೇ ಹುಟ್ಟಿದ್ದೀನಿ ಎಲ್ಲಾನು ಸಿಕ್ಬಿಡುತ್ತಾ, ದಶಾ ಸಿಸ್ಟಮ್ ಬಿಟ್ಟು ನಾವು ಮಾತಾಡಕ್ಕಾಗಲ್ಲ. ಯಾಕಂದ್ರೆ ಪ್ರತಿಯೊಂದಕ್ಕೂ ಡೇಟು, ಟೈಮಿಂಗ್ಸು ಮತ್ತೆ ಎಲ್ಲಿಂದ ಎಲ್ಲಿಗೆ, ಗುಡ್ಡು ಬ್ಯಾಡು, ಅದು ಎಲ್ಲಿಂದ ಎಲ್ಲಿಗೆ ಅದು ತಿಳಿಸ್ಕೊಡ್ಬೇಕಾಗುತ್ತೆ. ನಾನು ಬರೀ ಭಾನುವಾರ ಹುಟ್ಟೋರು ಹಿಂಗೆ ಗುಣಲಕ್ಷಣ ಹಿಂಗ್ ಹಿಂಗಿರ್ತಾರೆ, ತುಂಬಾ ನಂಬರ್ ಒನ್ ಪೊಸಿಷನ್ ಇರ್ತಾರೆ ಅಂತ ಹೇಳಕ್ಕಾಗಲ್ಲ. ಯಾಕೆ ಅಂದ್ರೆ ಪ್ರತಿಯೊಂದು ನಾವು ಜಾತಕ ನೋಡ್ಬೇಕಾದ್ರೇನು ಏಳು ಬೀಳು ಇದ್ದೇ ಇರುತ್ತೆ. ಪ್ರೆಸೆಂಟ್ ಅವ್ರಿಗೆ ಸಮಸ್ಯೆ ಇರುತ್ತೆ. ನೀನು ಭಾನುವಾರ ಹುಟ್ಟಿದ್ಯಾ, ನಂಬರ್ ಒನ್ ಪೊಸಿಷನ್ಗೆ ಹೋಗ್ತೀಯಾ ಅಂತ ಹೇಳಿದ್ರೆ ಅವರು ನಂಬಲ್ಲ. ಏನಕ್ಕೆ ಅಂದ್ರೆ ಪ್ರೆಸೆಂಟು ಸಮಸ್ಯೆನೇ ಬೇರೆ ಇರುತ್ತೆ. ನಾವು ದಶಾಭುಕ್ತಿನೂ ನೋಡ್ಬೇಕಾಗುತ್ತೆ, ಇಂಡಿವಿಜುವಲ್ ಜಾತಕ. ಈಗ ಭಾನುವಾರ ಹುಟ್ಟಿರುವಂಥದ್ದು ನಾನು ಆಗ್ಲೇ ಹೇಳ್ದಂಗೆ ಸ್ಟ್ರಾಂಗ್ ಆಗಿರ್ತಾರೆ, ಜೀವನದಲ್ಲಿ ಏನೇ ಸಮಸ್ಯೆ ಬಂದ್ರೂ ಫೇಸ್ ಮಾಡ್ತಾರೆ. ಮತ್ತೆ ಇವ್ರಿಗೊಂದ್ ಸ್ವಲ್ಪ ಈಗೋ ಕ್ಯಾರೆಕ್ಟರ್ ಇರುತ್ತೆ, ಅಂದ್ರೆ ನನ್ ಬಿಟ್ರಿಲ್ಲ, ಈ ಸಮಸ್ಯೆ ಅವರು ಒಳಗಾಗಿರ್ತಾರೆ ಸಂಡೇ ಹುಟ್ಟಿರುವಂಥವ್ರು. ಅಟ್ ಸೇಮ್ ಪ್ಯಾರಲಲ್ ಆಗಿ ಇವರ ಜಾತಕ, ಇವರ ಜಾತಕ ಏನಾದ್ರೂ ಲಗ್ನ ಸಿಂಹರಾಶಿ, ಸೂರ್ಯನ ಮನೆ, ಲಗ್ನ ಇದೇನಾದ್ರೂ ಸಿಂಹ ಲಗ್ನದಲ್ಲಿ ಏನಾದ್ರು ಹುಟ್ಟಿದ್ರೆ, ಯಾವ್ದಾದ್ರು ಮನುಷ್ಯ ಭಾನುವಾರ ಹುಟ್ಟಿ ಸಿಂಹ ಲಗ್ನದಲ್ಲಿ ಹುಟ್ಟಿದ್ರೆ ಅವ್ರಿಗೆ ಜೀವನದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾನು ಬರ್ದಿರುವಂತ ಇಲ್ಲಿ ಗುಡ್ ಏನು ನಾನು ತ್ರಿಬಲ್ ಆರ್ ಅಂತ ಬರ್ದಿದ್ದೀನಿ, ಆ ಗುಣತತ್ವಗಳು ಖಂಡಿತ ಅವ್ರ ಮೇಲೆ ಬರುತ್ತೆ. ನೋಡಿ, ಅವ್ರಿಗೆ ಸಮಾಜದಲ್ಲಿ ರೆಕಗ್ನೈಸೇಷನ್ ಸಿಗುತ್ತೆ, ಗುರ್ತಿಡಿತಾರೆ. ಅವ್ರು ಯಾವ್ದಾದ್ರು ಒಂದು ಕೆಲಸ ಮಾಡಿದ್ರು ಅವ್ರನ್ನ ಕರೆದಿ ಸನ್ಮಾನ ಮಾಡುವಂಥದ್ದು. ಗುರುತಿಸೋದು ತುಂಬಾ ಕಷ್ಟ. ಈ ಕೈ ಇದರಲ್ಲಿ ಸಮಾಜದಲ್ಲಿ ಎಷ್ಟೊಂದು ಜನ ಒಳ್ಳೆ ಕೆಲಸ ಮಾಡ್ತಾರೆ, ಬಟ್ ಯಾರು ಗುರುತಿಸೋದೇ ಇಲ್ಲ. ದುಡ್ಡಿರೋರ್ಗೆ ಗುರುತಿಸ್ತಾರೆ, ಅವ್ರಿಗೆ ಸನ್ಮಾನ ಮಾಡ್ತಾರೆ. ದುಡ್ಡು ಇಲ್ದೇ ಇರೋರ್ಗೆ ಗುರುತಿಸೋದು ಇಲ್ಲ, ಏನು ಮಾಡಲ್ಲ. ಯಾರ ಜಾತಕದಲ್ಲಿ ಇದಿರುತ್ತೆ ಅವ್ರು ಎಲ್ಲಿದ್ರು ಅವ್ರನ್ನ ಎಕ್ಕಿ ಹುಡುಕಿ ಗುರುತಿಸುವಂಥದ್ದು. ಮತ್ತೆ ರೆಸ್ಪೆಕ್ಟ್, ಗೌರವ ಸಿಗುತ್ತೆ. ಜಾತಕದಲ್ಲಿ ಈ ರೀತಿ ಕಾಂಬಿನೇಷನ್ಸ್ ಇದ್ರೆ ಗೌರವ ಸಿಕ್ಕೇ ಸಿಗುತ್ತೆ. ಮತ್ತೆ ರೆಪ್ಯುಟೇಷನ್, ಖ್ಯಾತಿ, ನಂಬರ್ ಒನ್ ಫೇಮಸ್, ಫೇಮಸ್ ಅಂತೂ ಆಗೋದಂತೂ ಖಂಡಿತ. ಜಾತಕದಲ್ಲಿ ಸಿಂಹ ಲಗ್ನದಲ್ಲಿ ಹುಟ್ಟಿದವರು ಫೇಮಸ್ ಅಂತೂ ಆಗೇ ಆಗ್ತಾರೆ. ಆಮೇಲೆ ಇದ್ರ ನಾನು ಥರ್ಡ್ ಪಾಯಿಂಟ್ ದಶಾಭುಕ್ತಿಗಳಲ್ಲಿ ಸ್ವಲ್ಪ ಕಾಂಬಿನೇಷನ್ಸ್ ಅಂತ ನೋಡ್ತೀನಿ. ಅದೇನಾದ್ರೂ ಕೇಂದ್ರ ತ್ರಿಕೋಣದಲ್ಲಿ ಸೂರ್ಯ ಇದ್ರೆ ಇನ್ನ ಉತ್ತಮ. ನೋಡಿ, ಈಗ ನಾನು ಲಗ್ನ ಅಂತ ಹೇಳಿದೆ, ಈ ಸೂರ್ಯ ಎಲ್ಲಿ ಕೂತಿರ್ತಾನೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೂರ್ಯ ಏನಾದ್ರೂ one four seven ten plus eleven ಈ ಮನೆಗಳಲ್ಲಿ ಕೂತಿದ್ರೆ ಇನ್ನ ತುಂಬಾ ಎಕ್ಸಲೆಂಟ್. ಇದು ಜಾತಕದಲ್ಲಿ ವಿಶ್ಲೇಷಣೆ ಮಾಡ್ತಾ ಮಾಡ್ತಾ ಹೋಗ್ತೀವಿ. ಈಗ ಸಂಡೇ ಹುಟ್ಟಿದ್ರು, ನೆಕ್ಸ್ಟ್ ಅವ್ರದ್ದು ಚಾಟಲ್ಲಿ ಲಗ್ನ ಇದೆಯಾ, ಸಿಂಹ ಲಗ್ನದಲ್ಲಿ ಹುಟ್ಟಿದಾರ, ನೆಕ್ಸ್ಟ್ ದಶಾಭುಕ್ತಿಗಳಲ್ಲಿ ಏನ್ ಕಾಂಬಿನೇಷನ್ಸ್, ಅಲ್ಲಿ ಏನಾದ್ರೂ ಸ ಏನಾದ್ರೂ ಸೂರ್ಯ ಎಂಟನೇ ಮನೇಲಿ ಹುಟ್ಬಿಟ್ರೆ ಸ್ವಲ್ಪ ಡ್ರಾಬ್ಯಾಕ್ ಆಗುತ್ತೆ. ಅವ್ರು ಏನೋ ಒಂದು ಕಂಡಿಡ್ತಿರ್ತಾರೆ, ಅವ್ರಿಗೆ ಸನ್ಮಾನ ಆಗಲ್ಲ, ಇನ್ಯಾರಿಗೋ ಸನ್ಮಾನ ಆಗ್ಬಿಡುತ್ತೆ. ಈ ರೀತಿ ಸಮಸ್ಯೆ ಅನುಭವಿಸ್ತಾ ಇರ್ತಾರೆ. ಏನಕ್ಕೆ ಅಂದ್ರೆ ನಮ್ಮ ಜಾತಕದಲ್ಲಿ ಹೆಲ್ಪ್ ಮಾಡಲ್ಲ, ಈ ಗ್ರಹಗಳು ಹೆಲ್ಪ್ ಮಾಡ್ತಾ ಹೋಗಲ್ಲ. ಕಾಂಬಿನೇಷನ್ಸ್ ಏನೋ ಚೆನ್ನಾಗಿದೆ, ಬಟ್ ನಮ್ಗೆ ಡಿಗ್ರಿ ವೈಸ್ ಅಲ್ಲಿ ಗ್ರಹಗಳು ಕೇಂದ್ರ ತ್ರಿಕೋಣದಲ್ಲಿ ಇದ್ರೆ ಅಟ್ಲೀಸ್ಟ್ ಫೈವ್ ನೈನ್, ಇದು ನಾವು ಇದು ಕೇಂದ್ರ ಆಯ್ತು, five nine one five nine ತ್ರಿಕೋಣ ಅಂತ ಕರಿತೀವಿ. ಈ ಕಾಂಬಿನೇಷನ್ಸ್ ಅಲ್ಲಾದ್ರೂ ಕೂತಿದ್ರೆ ನಮ್ಗೆ ಗ್ರಹಗಳು ಹೆಲ್ಪ್ ಮಾಡುತ್ತೆ. ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ನಮ್ಮ ಜಾತಕದಲ್ಲಿ ಎಲ್ಲಿದೆ, ಸು ಯಾವ ವಾರದಲ್ಲಿ ಹುಟ್ಟಿದೀವಿ ಅಂತ ನೋಡ್ಬೇಕು. ನೆಕ್ಸ್ಟು ಸೂರ್ಯ ಲಗ್ನ ಯಾವುದು ಅಂತ ಚೆಕ್ ಮಾಡ್ಕೋಬೇಕು. ಸಿಂಹ ಲಗ್ನದಲ್ಲಿ ಇದೀವಾ ಅಥವಾ ನೆಕ್ಸ್ಟು ಸೂರ್ಯ ಎಲ್ಲಿ ಕೂತಿದೆ, ಕೇಂದ್ರ ತ್ರಿಕೋಣದಲ್ಲಿ ಇದೆಯಾ, ಇಷ್ಟು ನೋಡ್ಕೊಂಡು, ಅಥವಾ ದುಸ್ಥಾನದಲ್ಲಿ ಏನಾದ್ರು ಇದೆಯಾ, ಎಂಟನೇ ಮನೇಲಿ ಹನ್ನೆರಡನೇ ಮನೇಲಿ ಇದ್ರೂ ಸ್ವಲ್ಪ ನೆಗೆಟಿವ್ ಆಗ್ತಾ ಇರುತ್ತೆ. ನಾವು ಎಲ್ಲನೂ ನೋಡಕ್ ಪಾಸಿಟಿವ್ ಆಗಿರುತ್ತೆ, ಬಟ್ ಕೊನೆಯಲ್ಲಿ ರಿಸಲ್ಟ್ ಕೊಡೋ ಟೈಮಲ್ಲಿ ನೆಗೆಟಿವ್ ಆಗ್ತಾ ಇರುತ್ತೆ. ಇದನ್ನ ತಿಳ್ಕೊಬೇಕಾಗುತ್ತೆ. ಮೇಯ್ನು ನಮ್ಗೆ ದಶಾಭುಕ್ತಿಲಿ ದಶಾಭುಕ್ತಿಲಿ ಕಾಂಬಿನೇಷನ್ಸ್ ನಮಗೆ ಏನ್ ಫಲ ಕೊಡುತ್ತೆ ಅದೇ ತುಂಬಾ ಕ್ರೂಷಿಯಲ್ ಆಗಿರುತ್ತೆ. ನಿಮ್ಗೆ ಎಕ್ಸಾಮ್ಸ್ ಇರಲಿ, ನೀವು ಯಾವ್ದಾದ್ರು ಒಂದು ಡಿಗ್ರಿ ಮಾಡಬೇಕು ಅಥವಾ ನೀವು ಕೆಲಸ ಹೋಗ್ಬೇಕು, ಮತ್ತೆ ಏನಾದ್ರೂ ಒಂದು ನಿಮ್ಗೆ ಆಪರ್ಚುನಿಟಿ ಜೀವನದಲ್ಲಿ ಬರಬೇಕು ಅಂದ್ರೆ ದಶಾಭುಕ್ತಿನೇ ಸಪೋರ್ಟ್ ಮಾಡುತ್ತೆ. ಇದೆಲ್ಲ ನಿಮ್ಗೆ ಒಂದು ಟ್ವೆಂಟಿ ಟು ತರ್ಟಿ ಪರ್ಸೆಂಟ್ ಯಾವ ವಾರ ಹುಟ್ಟಿದ್ದೀರಾ ಮತ್ತೆ ಯಾವ ಲಗ್ನದಲ್ಲಿ ಹುಟ್ಟಿದ್ದೀರಾ ಒಂದು twenty to fifty percent cover ಆಗುತ್ತೆ. ಫೈನಲ್ ಆಗಿ ಕವರ್ ಆಗೋದು ದಶಾಭುಕ್ತಿಗಳಲ್ಲಿ ನಿಮಗೆ ಫೈನಲ್ ಆಗಿ ಕವರ್ ಆಗುತ್ತೆ. ಈಗ ಸೂರ್ಯ ಏನಾದ್ರೂ ನಮ್ಗೆ ಕೇಂದ್ರ ತ್ರಿಕೋಣದಲ್ಲಿದ್ದಾರೆ ಅಂತ ಅನ್ಕೊಳ್ಳಿ, ಹತ್ತನೇ ಮನೇಲೋ ಹನ್ನೊಂದನೇ ಮನೇಲೋ, ನಾವು ಸೂರ್ಯನ ಮಾತ್ರ ಹೆಚ್ಚು ಪಠನೆ ಮಾಡ್ಬೇಕಾಗುತ್ತೆ. ಏನಿಲ್ಲ, ಒಂದೇ ಲೈನು, ಓಂ ಸೂರ್ಯಾಯ ಆದಿತ್ಯಾಯ ಭಾಸ್ಕರಾಯ ನಮಃ, ಓಂ ಗ್ರಿಣಿ ಸೂರ್ಯಾಯ ಆದಿತ್ಯಾಯ ಓಂ. ನಿಮ್ಗೆ ಸೂರ್ಯನ ಸಂಬಂಧಪಟ್ಟಿದ್ದು ಯಾವುದೇ ಮಂತ್ರಗಳು ನೀವು ಅತಿ ಹೆಚ್ಚು ಮಂತ್ರ ಪಠನೆ ಮಾಡಿದ್ರೆ ನಿಮ್ ಜೀವನದಲ್ಲಿ ಅನ್ಕೊಳ್ಳುವಂಥದ್ದು ಅದು ಈಡ್ ಈಡೇರುತ್ತೆ. ನಮ್ಗೆ ಈಡೇರ್ಬೇಕಾ? ನಿಮ್ಮ ನವಗ್ರಹಗಳಲ್ಲಿ ಗ್ರಹಗಳು ಸ್ಟ್ರಾಂಗ್ ಆಗಿರೋ ಗ್ರಹಗಳಿಗೆ ಮಂತ್ರ ಪಠನೆ ಮಾಡಿ ಅಂತ ನಾನು ಹೇಳ್ತಾ ಇರ್ತೀನಿ. ಅದರಲ್ಲೂ ಸೂರ್ಯ ಏನಾದರೂ ಸ್ಟ್ರಾಂಗ್ ಆಗಿದ್ರೆ ಅತಿ ಹೆಚ್ಚು ಮಂತ್ರ ಪಠನೆ ಮಾಡಿ. ಸೂರ್ಯನಿಗೆ ಸಂಬಂಧಪಟ್ಟಿದ್ದು ರೂಬಿ ಸ್ಟೋನ್ ಮಾಣಿಕ್ಯ ಹಾಕೊಳ್ಳಿ, ಒಂದ್ ಮುಖದ ರುದ್ರಾಕ್ಷಿ ಹಾಕೊಳ್ಳಿ. ನಿಮ್ ಈ ಜೀವನದಲ್ಲಿ ಏನಂದ್ರೆ ಈ ಕಷ್ಟ ಅನ್ನೋದು ಯಾರಿಗೂ ಶಾಶ್ವತ ಅಲ್ಲ, ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ. ಬಟ್ ಆ ಕಷ್ಟ ನಮ್ಗೆ ಕಷ್ಟದಿಂದ ಈಚೆ ಬರಕ್ಕೆ ನಮ್ಗೆ ಈ ಪ್ಲಾನೆಟ್ ಹೆಲ್ಪ್ ಮಾಡುತ್ತೆ. ಯಾವ ಪ್ಲಾನೆಟ್ಗೆ ನಾವು ಉಂಗುರ ರುದ್ರಾಕ್ಷಿ ಹಾಕೊಂಡಿರ್ತೀವಿ, ಈಗ ಬೇರೆ ದಶಗಳು ನಮ್ಗೆ ನೆಗೆಟಿವ್ ಕೊಡ್ತಾ ಇರುತ್ತೆ ಅನ್ಕೊಳ್ಳಿ, ಬೇರೆ ಗ್ರಹಗಳು. ಈಗ ಸೂರ್ಯ ಏನಾದ್ರು ಸ್ಟ್ರಾಂಗ್ ಆಗಿದೆ, ಹನ್ನೊಂದನೇ ಮನೇಲಿ ಸ್ಟ್ರಾಂಗ್ ಆಗಿದೆ ಅಂತ ಅನ್ಕೊಳ್ಳೋಣ. ಚಂದ್ರ ಏನಾದ್ರೂ ಎಂಟನೇ ಮನೇಲಿ ಕೂತ್ಕೊಂಡು ನೆಗೆಟಿವ್ ಮಾಡ್ತಾ ಇರುತ್ತೆ. ಎಂಟನೇ ಮನೇಲಿ ಚಂದ್ರ ಕೂತ್ಕೊಂಡು ನೆಗೆಟಿವ್ ಮಾಡ್ತಾ ಇರುತ್ತೆ. ಆಗ ಚಂದ್ರನ್ಗೆ ದಾನ ಮಾಡಿ ಅಂತ ಹೇಳ್ತೀವಿ. ಸೂರ್ಯನ್ಗೆ ಉಂಗುರ ರುದ್ರಾಕ್ಷಿ ಮತ್ತೆ ಮಂತ್ರ ಪಠನೆ ಮಾಡಿ ಅಂತ ಹೇಳಿದಾಗ ಇದು ಸ್ಟ್ರಾಂಗ್ ಆಗುತ್ತೆ, ಚಂದ್ರ ವೀಕ್ ಆಗುತ್ತೆ. ನಾವು ವೀಕ್ ಆಗಿರೋದಕ್ಕೆ ಯಾವುದೇ ರೀತಿಯ ಮಂತ್ರ ಪಠನೆ ಮಾಡೋ ಅವಶ್ಯಕತೆ ಇಲ್ಲ. ಇಷ್ಟು ಸ್ಟೆಪ್ ಬೈ ಸ್ಟೆಪ್ ಬರಬೇಕು. ನೀವು ಯಾವ ವಾರ ಹುಟ್ಟಿದ್ದೀರಾ, ಮತ್ತೆ ಆ ನಿಮ್ಮ ಕುಂಡಲಿಲಿ ಸೂರ್ಯ ಎಲ್ಲಿದೆ, ಮತ್ತೆ ಯಾವ ಲಗ್ನ. ಲಗ್ನ ತುಂಬಾನೇ ಇಂಪಾರ್ಟೆಂಟ್. ಒಬ್ಬ ಮನುಷ್ಯನ ಜಾತಕದಲ್ಲಿ ಲಗ್ನನೇ ಬೇಸ್ಡ್. ಅದರಲ್ಲೂ ಎಸ್ಪೆಷಲಿ ಸೂರ್ಯ ಲಗ್ನದಲ್ಲಿ ಯಾರು ಹುಟ್ಟಿದ್ದಾರೆ ಜೀವನದಲ್ಲಿ ರೆಕಗ್ನೈಸನ್, ರೆಪ್ಯುಟೇಷನ್ ಮತ್ತೆ ರೆಸ್ಪೆಕ್ಟ್ ಅಂತೂ ಸಿಕ್ಕೇ ಸಿಗುತ್ತೆ ಅವ್ರಿಗೆ. ಎಲ್ಲೋದ್ರೂ ಯಾವತ್ತಿದ್ರು ಆ ದಶಾಭುಕ್ತಿಗಳಲ್ಲಿ ಕಾಂಬಿನೇಷನ್ಸ್ ಏನಾದರೂ, ಅದರಲ್ಲೂ four eleven, four ten, four six ten eleven combinations ಅಂತ ನಾವು ನೋಡ್ತೀವಿ. ಆ ಕಾಂಬಿನೇಷನ್ಸ್ ಬಂದಾಗ ಅವನ ಜೀವನದಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಬಟ್ ದಶಾಭುಕ್ತಿಗೆ ನಾವು ವೇಟ್ ಮಾಡಲೇಬೇಕಾಗುತ್ತೆ. ಇಷ್ಟು ಭಾನುವಾರ ಹುಟ್ಟಿರುವಂತ ವಿಚಾರ. ಭಾನುವಾರ ಹುಟ್ಟಿರೋರು ಸ್ಟ್ರಾಂಗ್ ಆಗಂತೂ ಇರ್ತಾರೆ, ಬಟ್ ಅವ್ರಿಗೊಂದು ಸ್ವಲ್ಪ ಈಗೋ ಕ್ಯಾರೆಕ್ಟರಿಸ್ಟಿಕ್ ಇದ್ದೇ ಇರುತ್ತೆ. ಯಾಕೆ ಅಂದ್ರೆ ನನ್ನ ಸುತ್ತ ಜನ ಇದ್ದಾರೆ, ನನ್ನ ಜೀವನದಲ್ಲಿ ಏನೇ ಇದ್ರೂ ಜನಗಳ ಹೆಲ್ಪ್ ಮಾಡ್ತಾರೆ, ಮತ್ತೆ ಏನೇ ಇದ್ರೂ ಗ್ರಹಗಳ ಹೆಲ್ಪ್ ಮಾಡ್ತಾರೆ ಅಂತ ಏನೋ ಅಂತ ಈಗೋ ಇರುತ್ತೆ ಅವ್ರಿಗೆ. ಆ ಈಗೋ ಬಿಟ್ರೆ ಖಂಡಿತ ಅವರು ನಂಬರ್ ಒನ್ ಪೊಸಿಷನ್ಗೆ ಹೋಗೋದಂತೂ ಗ್ಯಾರಂಟಿ. ಇಷ್ಟು ಸಂಡೇ ಹುಟ್ಟಿರುವಂಥ ವಿಚಾರ. ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ಮಂಡೇ ಹುಟ್ಟಿರೋರ್ದು ಅವ್ರದ್ದು ಗುಣಲಕ್ಷಣ, ಕ್ಯಾರೆಕ್ಟರಿಸ್ಟಿಕ್ಸ್, ಮತ್ತು ಮಗ ಮಂಡೇ ಹುಟ್ಟಿರೋರು ಚಂದ್ರ ಎಲ್ಲಿದ್ರೆ ಅವರು ಜೀವನದಲ್ಲಿ ಅಭಿವೃದ್ಧಿ ಆಗ್ತಾರೆ ಅನ್ನೋದು ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ವಿಡಿಯೋ ಯಾರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೂ ಸೆಂಡ್ ಮಾಡಿ, ಅವ್ರಿಗೂ ಅರ್ಥ ಆಗಲಿ. Thank you.